Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಮ್ಮ bigg boss season 12 ಯಾರು ಹೋಸ್ಟ್ ಮಾಡ್ತಾರೆ ಅನ್ನೋದು ಎಲ್ಲ ಕಡೆ ಚರ್ಚೆ. ಸೋಷಿಯಲ್ ಮೀಡಿಯಾದಲ್ಲಿ, ಇನ್ಸ್ಟಾಗ್ರಾಮಲ್ಲಿ ನೋಡಿದ್ರು ಚರ್ಚೆ, ಯೂಟ್ಯೂಬಲ್ಲಿ ನೋಡಿದ್ರು ಚರ್ಚೆ. ಇದೊಂದು ವಿಷಯದ ಬಗ್ಗೆ ಒಂದು ತಿಂಗಳಿಂದನೂ ಚರ್ಚೆ ಆಗ್ತಾ ಇದೆ. bigg boss 11ನ ಮಧ್ಯದಲ್ಲೇ ನಮ್ಮ bigg boss ಕಿಚ್ಚ ಅವರು, kiccha sudeep ಅವರು, ಅಭಿನಯ ಚಕ್ರವರ್ತಿ ಅವರು ಒಂದು ಟ್ವೀಟ್ ಮಾಡ್ಕೊತಾರೆ, ನಾನು ನೆಕ್ಸ್ಟ್ ಸೀಸನ್ನ ಹೋಸ್ಟ್ ಮಾಡೋದಿಲ್ಲ, ನಾನು ಈ ಸೀಸನ್ಗೆ ಲಾಸ್ಟು ಅಂತ ಹೇಳ್ಬಿಟ್ಟು ಒಂದು ಟ್ವೀಟ್ನ ಕೂಡ ಮಾಡ್ಕೊಂಡಿರ್ತಾರೆ. ಅದಾದಮೇಲೆ ಗ್ರ್ಯಾಂಡ್ ಫೈನಲ್ ಕೂಡ ನನ್ನ ಲಾಸ್ಟ್ ಸೀಸನ್ ಆಗಿರುತ್ತೆ ಅಂತಲೂ ಕೂಡ ಹೇಳ್ತಾರೆ. ಸೊ ಇದೆಲ್ಲ ಆದಮೇಲೆ bigg boss 12 ನಮ್ಮ kiccha sudeep ಸರ್ ಅವರು ಬರೋದಿಲ್ಲ ಅನ್ನೋದೊಂದು ಫೈನಲೈಸ್ ಆಗಿಬಿಟ್ಟಿತ್ತು. ಸೊ ಇನ್ನು ನಮ್ಮ bigg boss 12 ಬೇರೆ ಯಾರು ಹೋಸ್ಟ್ ಬರ್ತಾರೆ. ಸೊ ಆ ಹೋಸ್ಟು ಅರವಿಂದ್ ರಮೇಶ್ ಆಗಿರ್ಬೋದು ಅಥವಾ ಬೇರೆ ಇನ್ಯಾರು ಆಗಿರ್ಬೋದು ಅನ್ನೋ ಒಂದು ಚರ್ಚೆಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾನೆ ಇತ್ತು. ಬಟ್ ಈಗ ಸದ್ಯದಲ್ಲಿ ಚರ್ಚೆ ಆಗ್ತಿರೋ ವಿಷಯ ಏನಪ್ಪ ಅಂದರೆ, ನಮ್ಮ kiccha sudeep ಅವರೇ ಮತ್ತೆ bigg boss 12ನ ಹೋಸ್ಟ್ ಮಾಡಲಿದ್ದಾರೆ, ಅವರೇ ನಮ್ಮ kiccha sudeep ಅವರೇ bigg boss 12ನ ಅಧಿಪತಿ ಅನ್ನೋದಿಲ್ಲಿ ಗೊತ್ತಾಗ್ತಾ ಇದೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಕಿಚ್ಚ ಸರ್ ಇಲ್ಲ ಅಂದರೆ bigg boss ನೋಡೋಕ್ಕೆ ಯಾರಿಗೂ ಕೂಡ ಇಂಟ್ರೆಸ್ಟ್ ಇಲ್ಲ. ಇಡೀ ವಾರದ ಒಂದು TRPಗಿಂತ ಜಸ್ಟ್ 2 ದಿನ ವೀಕೆಂಡಲ್ಲಿ ನಡೆಯುವಂತಹ 2 ಎಪಿಸೋಡ್ನ TRP high level ಇರುತ್ತೆ. ಸೊ ಹಾಗಾಗಿ ಯಾಕೆ ಹೈ ಲೆವೆಲ್ ಇರುತ್ತೆ ಅಂದರೆ, ನಮ್ಮ kiccha sudeep ಸರ್ನ ನೋಡೋಕ್ಕೋಸ್ಕರನೇ ಸಾಕಷ್ಟು ಮಂದಿ bigg boss 12ನ bigg boss ವೀಕೆಂಡ್ ವಿತ್ ಕಿಚ್ಚನ ನೋಡ್ತಾರೆ. ವೀಕೆಂಡಲ್ಲಿ ಕಿಚ್ಚನ್ ನೋಡಬೇಕು ಅನ್ನೋ ಆ ಒಂದು ಸ್ಟೈಲು, ಆ ಒಂದು ಗತ್ತನ್ನು ನೋಡಬೇಕು, ಅವರ ಮಾತುಗಳನ್ನ ಕೇಳಬೇಕು ಅನ್ನೋ ಕಾರಣಕ್ಕೋಸ್ಕರನೇ bigg boss ನೋಡೋರು ಅಂತವರು ಸುಮಾರು ಜಸ್ಟ್ ಜನ ಇದ್ದಾರೆ. ಸೊ ಅಂಥವ್ರಿಗೆಲ್ಲನೂ ಕೂಡ ಇಲ್ಲಿ ಏನು 11 ಸೀಸನ್ನ ನಡ್ಸ್ಕೊಂಡ್ ಬಂದಿರೋದಂದ್ರೆ ಹುಡುಗಾಟ ಅಲ್ಲ. ಹಿಂದಿ ಆಗಿರ್ಬೋದು, ತಮಿಳಲ್ಲಾಗಿರ್ಬೋದು, ಒಂದೊಂದು ಸೀಸನ್ಗೂ ಅಥವಾ 2 ಸೀಸನ್ಗೂ ಒಬ್ಬೊಬ್ರು ಬೇರೆ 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 ಚೇಂಜ್ ಆಗ್ತಾನೆ ಇರ್ತಾರೆ. ಬಟ್ ಇಡೀ ಒಂದು ಕನ್ನಡ ಬಿಗ್ ಬಾಸ್ನ ನೀವು ನೋಡೋದಾದ್ರೆ ಒಬ್ಬರೇ ಒಬ್ಬರು ಹೋಸ್ಟ್ ಇದ್ದಾರೆ. ಅಂದರೆ 11 ವರ್ಷದ ತನಕ ಒಬ್ಬರೇ ಹೋಸ್ಟ್ ಇದ್ದಾರೆ ಅಂದರೆ ನಮ್ಮ kiccha sudeep ಸರ್ನ ನೀವು ಯಾವ ಮಟ್ಟದಲ್ಲಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಇನ್ನು bigg boss ಟೀಮ್ಗೆ ಕಿಚ್ಚ ಸರು ಮತ್ತೆ ವಾಪಸ್ ಬರ್ತಾ ಇದ್ದಾರೆ. ಅಂದರೆ bigg boss ಟೀಮ್ ಆಗಿರ್ಬೋದು, ನಮ್ಮ colors kannada ಟೀಮು, ಇಲ್ಲಿ ಒಂದು ಇರುತ್ತಲ್ವ, 11 ವರ್ಷದಿಂದನೂ ಕೂಡ ಇಷ್ಟೊಂದು bigg boss ಫೇಮಸ್ ಆಗಬೇಕು ಅಂತಂದರೆ ಇಲ್ಲಿ ನಾವು bigg boss ಯಾರು ಅಂತ ನಮ್ಗೆ ಗೊತ್ತಾಗೋದಿಲ್ಲ. ಫಸ್ಟ್ ನಾವು bigg boss ಅಂತಂದರೆ ನಮ್ಗೆ kiccha sudeep ಸರ್ ನೆನಪಾಗ್ತಾರೆ, ಬೇರೆ ಇನ್ನೇನು ಕೂಡ ನೆನಪಾಗೋದಿಲ್ಲ. bigg boss ಅಂದರೆ ನಾವು kiccha sudeep sir, Kiccha Sudeep sir ಅಂದರೆ bigg boss. ಆ ಒಂದು ಲೆವೆಲಲ್ಲಿ, ಆ ಒಂದು ರೇಂಜಲ್ಲಿ ನಮ್ಮ ಕಿಚ್ಚ ಸರ್ ಆ ಒಂದು ಮಟ್ಟ, ಆ ಒಂದು ಕ್ರೇಜ್ನ ಉಂಟು ಮಾಡಿದ್ದಾರೆ. bigg boss ಕ್ರೇಜ್ ಯಾಕೆ ಹೆಚ್ಚಾಯಿತು ಅಂದರೆ ಕಿಚ್ಚ ಸುದೀಪ್ಗೋಸ್ಕರ ಹೆಚ್ಚಾಯಿತು ಅಂತ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಅಷ್ಟು ಪೀಕಲ್ಲಿ ನಮ್ಮ ಕಿಚ್ಚ ಸರ್ ಹೋಸ್ಟಿಂಗ್ ಇರುತ್ತೆ. ಆ ಒಂದು ಕದರ್ ಇರ್ಬೋದು, ಆ ಒಂದು ಮಾತುಗಳಿರ್ಬೋದು, ಪ್ರತಿಯೊಂದೂ ಕೂಡ ಪರ್ಫೆಕ್ಟಾಗಿರುತ್ತೆ. ಸೊ ಹಂಗಾಗಿ ಕಿಚ್ಚ ಸರ್ ಅದಕ್ಕೆ ಸಖತ್ ಸೂಟ್ ಅಂತ ಎಲ್ಲರಿಗೂ ಕೂಡ ಅನಿಸುತ್ತೆ. bigg boss ಅಂದರೆ ನಮ್ಮ ಕಿಚ್ಚ ಸರ್ ಅಂತಲೇ ಅನಿಸುತ್ತೆ. ಸೊ ಹೀಗಿರುವಾಗ ಈ bigg boss ಅವ್ರಿಗೂ ಕೂಡ TRP ಬೇಕು, ಮತ್ತೆ ಜೊತೆಗೆ ಒಳ್ಳೆ ಹೋಸ್ಟ್ ಕೂಡ ಬೇಕು. ಸೊ ಹಾಗಾಗಿ ನಮ್ಮ ಕಿಚ್ಚ ಸರ್ನ ಬಿಟ್ಕೊಡ್ಬಾರ್ದು ಅಂತೇಳಿ ಅವ್ರ ಹತ್ರಕ್ಕೆ ಮತ್ತೆ ಹೋಗಿರೋದು ಉಂಟು. ಸೊ ನಮ್ಮ ಕಿಚ್ಚ ಸರ್ಗೆ ಯಾಕೆ ಈ ಒಂದು ಶೋನ ಬಿಡ್ತಾ ಇದ್ದಾರೆ ಅನ್ನೋದು ಕೂಡ ಇಲ್ಲಿ ಕ್ಲಿಯರ್ ಆಗಿ ಹೇಳ್ಬೇಕಂದ್ರೆ, ನಮ್ಮ ಕಿಚ್ಚ ಸರ್ಗೆ ಕಾಂಟ್ರವರ್ಸಿ ಇರುವಂತಹವರಾಗಿರ್ಬೋದು, ಕನ್ನಡಕ್ಕೆ ಹೆಚ್ಚಿನ ಬೆಲೆನ ಕೊಡದೇ ಇರೋದಾಗಿರ್ಬೋದು. ಈ 2 ಸೀಸನ್ ಅಂದರೆ ಈ 8 ಸೀಸನ್ 9ನೇ ಸೀಸನ್ವರೆಗೂ ಕೂಡ ತುಂಬಾ ಚೆನ್ನಾಗಿ ನಡೀತಾ ಇತ್ತು bigg boss, ಚೆನ್ನಾಗಿ ಹೋಗ್ತಾ ಇತ್ತು. ಹೊಸ ಹೊಸದಾಗಿ ಏನಾರು ಇದು ಮಾಡ್ತಾ ಇದ್ರು. ಬಟ್ 10 ಮತ್ತು 11 ಬಂದಾಗ ತೀರಾ ಜಗಳಕ್ಕೆ ಬಿಗ್ ಬಾಸ್ನಲ್ಲಿ ನಮಗೆ ಎಂಟರ್ಟೈನ್ಮೆಂಟ್ ಅಷ್ಟೇ ನಮಗೆ ತಲೆಯಲ್ಲಿ ನೆನಪಿತ್ತು. ಬಟ್ ಈಗ bigg boss ಅಂತಂದರೆ ಜಸ್ಟ್ ಜಗಳ ಬಿಡಪ್ಪ, ಅದನ್ನ ಯಾರು ನೋಡ್ತಾರೆ, ಅಯ್ಯೋ ಬರೀ ಕಾಂಟ್ರವರ್ಸಿಗಳು, ಬರೀ ಜಗಳ ಯಾರು ನೋಡ್ತಾರೆ ಅನ್ನೋ ರೇಂಜಿಗೆ ಈ ಒಂದು bigg boss ಟೀಮು ಬರೀ ಜಗಳ ಕಾಂಟ್ರವರ್ಸಿ ಇರೋರ್ನೇ ಒಳಗಡೆ ತುಂಬಿಟ್ಟು ಜಗಳಗಳನ್ನೇ TRP ಆಗಿ ತಗೋತಾರೆ. ಜಗಳ ಬಂದರೆ ಇಲ್ಲಿ TRP ಜಾಸ್ತಿ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಜಗಳನ ಉಂಟು ಮಾಡೋದಿರ್ಬೋದು, ಅಲ್ಲಿ ಕಾಂಟ್ರವರ್ಸಿರನ್ನ ತಗೊಂಡೋಗಿ ಹಾಕೋದಿರ್ಬೋದು. ಆ ರೀತಿ ಮಾಡೋದ್ರಿಂದ ಎಲ್ಲೋ ಒಂದು ಕಡೆ ಜನಕ್ಕೆ ಜಗಳನಪ್ಪ, ಇದೇನು bigg boss ಅಂದರೆ ಜಗಳ ಯಾರು ನೋಡ್ತಾರೆ, ಬರೀ ಯಾವಾಗಲೂ ಕಿತ್ತಾಡ್ತಾನೆ ಇರ್ತಾರೆ, ಇದನ್ನ ಯಾರು ನೋಡೋಕೆ ಹೋಗ್ತಾರೆ ಅಂತ ಅನ್ಕೊಳೋ ರೇಂಜಿಗೆ ಆಗ್ಬಿಟ್ಟಿದೆ. 10 ಮತ್ತು 11 ಆ ರೀತಿ ಕಾಂಟ್ರವರ್ಸಿ ಇರೋರ್ನ ತಂದು ಸುಮ್ಮನೆ ಅಲ್ಲಿ ಕಿತ್ತಾಡ್ಕೊಂಡು ಒಳ್ಳೆಯವ್ರನ್ನ ಹೊರಗಡೆ ಹೋಗಿದ್ದು. ಹಿಂಗೆ bigg boss 11 ಅಂತೂ ಜಗದೀಶ್ ಅವ್ರನ್ನ ಹಾಕಿ ಅದ್ರ ಜೊತೆಗೆ ಪಾಪ ರಂಜಿತ್ ಅವರು ಒಳ್ಳೆ ಕನ್ಸಿಸ್ಟೆಂಟು ಹೊರಗಡೆ ಹೋಗಬೇಕಾಯಿತು. ಸೊ ಈ ರೀತಿ ಇರೋದ್ರಿಂದ ಕಿಚ್ಚ ಸರ್ಗೆ ಇದೊಂದು ಇಷ್ಟ ಆಗಲಿಲ್ಲ. ಸೊ ಕಾಂಟ್ರವರ್ಸಿರನ್ನ ತಂದಾಕೋದು, ನಾನು ನನ್ನ ಮಧ್ಯದಲ್ಲಿ ಮಾತಾಡೋದಕ್ಕೂ ಅದಕ್ಕೂ ಸರಿ ಹೋಗೋದಿಲ್ಲ ನನಗೆ. ಈಗ ಕೆಲವೊಂದು ನಾನು ಕಂಡೀಷನ್ ಹಾಕ್ತೀನಿ, ನಾನು bigg boss 12ಗೆ ಹೋಸ್ಟ್ ಆಗಿ ಬರಬೇಕು ಅಂದರೆ ಈ ಎಲ್ಲ ಕಂಡೀಷನ್ಗಳಿಗೆ ನೀವು ಒಪ್ಕೊಳೋದಾದರೆ ಮಾತ್ರ ನಾನು ಈ ಒಂದು bigg boss 12ನ ಹೋಸ್ಟ್ ಮಾಡ್ತೀನಿ ಅನ್ನೋದನ್ನ ಇಲ್ಲಿ ಕ್ಲಿಯರ್ ಆಗಿ ಹೇಳಿರುವಂಥದ್ದು ನಮ್ಮ ಕಿಚ್ಚ ಸರ್ ಅವರು. ಸೊ ಸೋಷಿಯಲ್ ಮೀಡಿಯಾದಲ್ಲಿ ಇದೊಂದು ವೈರಲ್ ಆಗ್ತಿರುವಂತಹ ಒಂದು ಸುದ್ದಿ ಅಂತಲೇ ಹೇಳ್ಬೋದು. ನಮಗೆ bigg boss 12ಗೆ ನಮ್ಮ ಕಿಚ್ಚ ಸರ್ ಬಂದ್ರಂತೂ ಫುಲ್ ಹ್ಯಾಪಿ ಅಂತಲೇ ಹೇಳ್ಬೋದು. ನನ್ನಷ್ಟು ಖುಷಿಯಾಗೋರು ಯಾರೂ ಇಲ್ಲ. ನಾನು ಕೂಡ ಫಸ್ಟಿಂದನೂ ಕೂಡ ಸೀಸನ್ 1ಇಂದನೂ ರಾಘವೇಂದ್ರ ಅವರು, ವಿಜಯ ರಾಘವೇಂದ್ರ ಅವರು ವಿನ್ ಆದ ಫಸ್ಟ್ ಸೀಸನಿಂದನೂ ಕೂಡ bigg boss ಇಡೀ ಫ್ಯಾಮಿಲಿ ನೋಡ್ತೀವಿ. ಇಡೀ ಫ್ಯಾಮಿಲಿಗೆ ಒಂದು ಮೆಚ್ಚುಗೆ ಅಂತ ಹೇಳ್ಬೋದು bigg boss ಕಂಡ್ರೆ. ನಾನು ಆ್ಯಕ್ಚುಲಿ bigg boss 12ಇಂದ ರಿವ್ಯೂ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು, ಬಟ್ bigg boss 1ಇಂದನೂ ಕೂಡ ನಾನು ಬಿಗ್ ಬಾಸ್ನ ನೋಡ್ತೀನಿ, ತುಂಬಾ ಇಷ್ಟಪಟ್ಟು ನೋಡ್ತಾ ಇದ್ವಿ ಇಡೀ ಫ್ಯಾಮಿಲಿ. ಸೊ bigg boss 1ಇಂದನೂ ಕೂಡ ತುಂಬಾ ಚೆನ್ನಾಗಿ ಬರ್ತಾ ಇತ್ತು ಅಂತಲೇ ಹೇಳ್ಬೋದು. ಅಲ್ಲಿ ಕನ್ನಡಕ್ಕೆ ಜಾಸ್ತಿ ಪ್ರಾಮುಖ್ಯತೆ ಇರ್ತಿತ್ತು. ಕನ್ನಡನ ಹೆಚ್ಚಾಗಿ ಮಾತಾಡಲಿಲ್ಲ ಅಂತಂದರೆ ಅಲ್ಲಿ ಒಂದು ಶಿಕ್ಷೆನೂ ಕೂಡ ಕೊಡ್ತಾ ಇದ್ರು bigg boss ಅವರು. ಬಟ್ ಇಲ್ಲಿ 2-3 ಸೀಸನಿಂದ ಏನಾಗ್ತದಲ್ಲ, 10-11 ಸೀಸನಲ್ಲಿ ಏನಾಯಿತು, ಕನ್ನಡನಾರು ಮಾತಾಡ್ಕೊಳ್ಳಿ, ಇಂಗ್ಲೀಷಾರು ಮಾತಾಡ್ಕೊಳ್ಳಿ, ಒಟ್ಟಿನಲ್ಲಿ ನಮ್ಗೆ TRP ಬೇಕು ಅನ್ನೋದಷ್ಟೇ ಕಾಣಿಸ್ತಾ ಇತ್ತು ಅಲ್ಲಿ. ಸೊ ಹಾಗಾಗಿ ಮತ್ತೆ ಜಗಳಗಳು ಜಾಸ್ತಿ ಇತ್ತು, ಎಂಟರ್ಟೈನ್ಮೆಂಟ್ ಕಡಿಮೆ ಇತ್ತಿತ್ತು ಇಲ್ಲಿ TRPಗೋಸ್ಕರ. ಬಟ್ ಜಗಳ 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 ಜಗಳನೇ ಜಾಸ್ತಿ ಕಾಣಿಸ್ತಾ ಇತ್ತು, ಎಂಟರ್ಟೈನ್ಮೆಂಟ್ ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ತಿತ್ತು. ಸೊ ಅದನ್ನ ಫಸ್ಟ್ ಇಲ್ಲಿ ಕಿಚ್ಚ ಸರ್ ಹೇಳಿರುವಂಥದ್ದು. ನನಗೆ ಇಲ್ಲಿ ಕಾಂಟ್ರವರ್ಸಿ ಆಗಿರ್ಬೋದು, ಜಗಳಗಳಾಗಿರ್ಬೋದು, ಇದು ಯಾವುದೂ ಕೂಡ ಇರಬಾರ್ದು ಅನ್ನೋದನ್ನು ಕೂಡ ಹೇಳಿದ್ದಾರೆ. ಕಾಂಟ್ರವರ್ಸಿ ಇರೋರ್ನ ತಂದ ಹಾಕಬೇಡಿ ಅನ್ನೋದನ್ನೆಲ್ಲ ಕ್ಲಿಯರೆನ್ಸಿ ಕೊಡ್ತಾ ಇದ್ದಾರೆ. ಮತ್ತೆ ಕನ್ನಡಕ್ಕೆ ಹೆಚ್ಚಿನ ಆದ್ಯತೆನ ಕೊಡಬೇಕು, ಮತ್ತೆ ಕನ್ನಡವನ್ನ ಅಲ್ಲಿ ಆದ್ಯತೆನ ಕೊಡಬೇಕು, ಕನ್ನಡನ ಅಲ್ಲಿ ಮಾತಾಡದೇ ಇರೋರಿಗೆ ಶಿಕ್ಷೆನೂ ಕೂಡ ಆಗಬೇಕು, ಕನ್ನಡದಲ್ಲೇ ಮಾತಾಡಬೇಕು ಅನ್ನೋದನ್ನ ಅಲ್ಲಿ ಪ್ರತಿ ಸಾರಿನೂ ಮಾತು ಬರ್ತಾ ಇತ್ತು. bigg boss ಕಡೆಯಿಂದ ಮಾತು ಬರ್ತಾ ಇತ್ತು, ಕನ್ನಡ ಮಾತಾಡಿ ಕನ್ನಡ ಮಾತಾಡಿ ಅಂತ ಮಾತು ಬರ್ತಾ ಇತ್ತು. ಬಟ್ ಈ ಸಲ ಏನಾಯ್ತು, 11 ಮತ್ತೆ 10 ಅಲ್ಲಿ ಕನ್ನಡ ಮಾತಾಡಿ ಅಂತಾನೆ ಎಲ್ಲಿ ಹೇಳಿಲ್ಲ, ಒಂದ್ಸಲನೂ ಕೂಡ ಅಲ್ಲಿ bigg boss ವಾಯ್ಸ್ ಬರಲೇ ಇಲ್ಲ. ಸೊ ಹಂಗಾಗಿ ಕಿಚ್ಚ ಸರ್ ಹೇಳ್ತಾರೆ ಕನ್ನಡದ ಒಂದು ಮಾತುಗಳು ಅಲ್ಲಿ ಬರಬೇಕು ಅಂತಲೂ ಕೂಡ ಕಿಚ್ಚ ಸರ್ ಒಂದು ಕಂಡೀಷನ್ ಹಾಕಿದ್ದಾರೆ. ಮತ್ತೆ ಇನ್ನೊಂದು ಏನಪ್ಪ ಕಂಡೀಷನ್ ಅಂತಂದ್ರೆ, ನಮ್ಮ ಕಿಚ್ಚ ಸರ್ಗೆ ನಮ್ಮ ಕನ್ನಡ ಹಬ್ಬಗಳು ಎಷ್ಟೊಂದಿದೆ ಹಬ್ಬಗಳು, ಆ ಹಬ್ಬಗಳನ್ನ ತುಂಬಾನೇ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ರು bigg boss ಅಲ್ಲಿ. bigg boss kannada ಆಗಿರೋದ್ರಿಂದ ಕನ್ನಡದ ಹಬ್ಬಗಳನ್ನ ಜಾಸ್ತಿ ಸೆಲೆಬ್ರೇಟ್ ಮಾಡಬೇಕು. ಸೊ ಹಬ್ಬಗಳನ್ನ ಎಲ್ಲೋ ಒಂದ್ ಕಡೆ ಮರಿತಾ ಇದ್ರೆ, ಅಷ್ಟು ವಿಜೃಂಭಣೆಯಿಂದ ಸೆಲೆಬ್ರೇಟ್ ಮಾಡ್ತಾ ಇಲ್ಲ. ಫಸ್ಟ್ ಎಲ್ಲನೂ ಕೂಡ ಎಷ್ಟು ಚಂದ ಸೆಲೆಬ್ರೇಟ್ ಮಾಡ್ತಾ ಇದ್ರು, ಅದಕ್ಕೋಸ್ಕರನೇ ಒಂದು ಗೆಸ್ಟ್ ಆಗಿರ್ಬೋದು, ಅಲ್ಲಿ ಒಂದು ಮನೆನ ಡೆಕೋರೇಷನ್ ಮಾಡೋದಿರ್ಬೋದು, ಎಲ್ಲವೂ ಕೂಡ ಸುಂದರವಾಗಿರ್ತಾ ಇತ್ತು. ಬಟ್ ಈ 10 11 ಅಂತೂ ಹಬ್ಬಗಳನ್ನ ಅಷ್ಟೊಂದು ಚೆನ್ನಾಗಿ ಸೆಲೆಬ್ರೇಟ್ ಅಂತೂ ಮಾಡಲೇ ಇಲ್ಲ. ಸೊ ಅದೊಂದು ಇಷ್ಟ ಆಗದೆ ಇರೋ ಕಾರಣ ಕಿಚ್ಚ ಸರ್ ಹೇಳ್ತಾರೆ ಇದು ಕೂಡ ಇರಬೇಕು, ಕನ್ನಡದ ಹಬ್ಬಗಳನ್ನ ಚೆನ್ನಾಗಿ ಸೆಲೆಬ್ರೇಟ್ ಮಾಡಬೇಕು bigg boss ಅಲ್ಲಿ ಅಂತಲೂ ಕೂಡ ಕಿಚ್ಚ ಸರು ಹೇಳಿರೋವಂಥದ್ದು. ಮತ್ತೆ ಅಲ್ಲಿನ ಒಂದು ಮನೆ, bigg boss ಮನೆ ಕೂಡ ತುಂಬಾನೇ ಸುಂದರವಾಗಿರ್ಬೇಕು, ಯುನೀಕ್ ಆಗಿರ್ಬೇಕು ಅನ್ನೋದು ಕೂಡ ಕಿಚ್ಚನ ಅವರ ಆಸೆ ಅಂತಾನೆ ಹೇಳ್ಬೋದು. bigg boss ಅಂತಂದ್ರೆ ಮಾಮೂಲಿ ಮನೆನ ನೋಡ್ದಂಗಾದ್ರೆ ಅಥವಾ ಒಂದೇ ಥರದನ್ನ ಮತ್ತೆ ರೀಕ್ರಿಯೇಟ್ ಮಾಡಿದ್ರೆ ಏನು ಪ್ರಯೋಜನ? ಒಂದೊಂದು ಸೀಸನ್ ಕೂಡ ಒಂದು ಏನಾದರೂ ಕೂಡ ಡಿಫ್ರೆಂಟ್ ಇರಬೇಕು, ಯುನೀಕ್ ಆಗಿರಬೇಕು, ಏನಾದರೂ ಹೊಸತನನ ತಂದ್ರೆ ಮಾತ್ರ ಅಲ್ಲಿ ಜನ ಇಷ್ಟಪಡ್ತಾರೆ. ಸೊ ಆ ಹೊಸತನನ ತರೋಕ್ಕೆ ಪ್ರಯತ್ನ ಮಾಡಿ, ಸುಮ್ಮನೆ ಕಾಂಟ್ರವರ್ಸಿಯನ್ನ ತಂದು ತುಂಬೋದ್ಕಿಂತ ಒಂದು ಹೊಸತನನ ಕ್ರಿಯೇಟ್ ಮಾಡಿ. ಮತ್ತೆ ಸ್ವರ್ಗ ನರಕ ಅಂತ ಎಲ್ಲಾನು ಕೂಡ ಮಾಡಿದ್ರು ಫ್ಲಾಪ್ ಕೂಡ ಆಯಿತು, ಅದನ್ನು ಮತ್ತೆ ಕೆಡೋ ಥರ ಆಯಿತು. ಈ ಥರದ್ದೆಲ್ಲ ಬೇಡ, ಕಲರ್ಫುಲ್ ಆಗಿ ಇಡೀ ಮನೇನ ಕಲರ್ಫುಲ್ ಆಗಿ ಮಾಡಿ, ಒಂದು ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿ ಅಂತಲೂ ಕೂಡ bigg boss ಗೆ ಟೀಮ್ಗೆ ಮತ್ತೆ colors kannada ಟೀಮ್ಗೆ ನಮ್ಮ ಕಿಚ್ಚ ಸರ್ ಅವರು ಕಂಡೀಷನ್ ಹಾಕಿರೋದು. ಇದೆಲ್ಲ ಕಂಡೀಷನ್ಗಳು ಕೂಡ ನಿಜವಾಗ್ಲೂ ಅವರು ಎಲ್ಲರೂ ಕೂಡ ಒಪ್ಪಬೇಕಾದಂತಹ ಕಂಡೀಷನ್ಗಳೇ ಕಿಚ್ಚ ಸರ್ ಹೇಳಿರುವಂಥದ್ದು. ತುಂಬಾನೇ ಖುಷಿ ಆಯಿತು, ಈ ಕಿಚ್ಚ ಸರ್ ಕಂಡೀಷನ್ ಬೇಕೇ ಬೇಕಿತ್ತು ಅಂತಲೂ ಅನ್ನಿಸ್ತು. ಸೊ ಇದೆಲ್ಲ ಕಂಡೀಷನ್ಗಳಿಗೆ ಒಪ್ಪೋದಾದರೆ, ಇದೆಲ್ಲ ಕಂಡೀಷನ್ ಏನು ಟೀಮ್ ಗೆ ಒಂದು ಒಳ್ಳೊಳ್ಳೆ ಟಾಸ್ಕ್ಗಳನ್ನ ತರೋದಿರ್ಬೋದು, ಎಂಟರ್ಟೈನ್ಮೆಂಟ್ಗೆ ಜಾಸ್ತಿ ಪ್ರಾಮುಖ್ಯತೆ ಕೊಡಿ, ಈ ಜಗಳಕ್ಕೆ ಪ್ರಾಮುಖ್ಯತೆ ಕೊಡಬೇಡಿ, ಕಾಂಟ್ರವರ್ಸಿ ಇರೋರ್ನ ತಂದು ಹಾಕ್ಬೇಡಿ, ಹಾಗೆ ಹಬ್ಬಗಳನ್ನ ಚೆನ್ನಾಗಿ ಆಚರಿಸಿ, ಮತ್ತು ಕನ್ನಡನ ಜಾಸ್ತಿ ಮಾತಾಡಿ ಕೇಳಿ, ಕನ್ನಡಕ್ಕೆ ಮಾತಾಡಲಿಲ್ಲ ಅಂತಂದರೆ ಅಲ್ಲಿ ಶಿಕ್ಷಣ ಕೊಡಿ ಅಂತೆಲ್ಲ ಹೇಳಿರೋದು ನಮ್ಮ ಕನ್ನಡಿಗರಿಗೆ ತುಂಬಾ ಇಷ್ಟವಾದಂತಹ ಒಂದು ಕೆಲವೊಂದು ಪಾಯಿಂಟ್ಸ್ಗಳಂತ. ಎಲ್ಲ ಪಾಯಿಂಟ್ಸ್ಗಳು ಕೂಡ ತುಂಬಾ ಒಳ್ಳೆ ಪಾಯಿಂಟ್ಸ್ಗಳು. ಇದನ್ನು bigg boss ಟೀಮ್ ಒಪ್ಕೊಂಡು ನಮ್ಮ ಕಿಚ್ಚ ಸರ್ನ ಮತ್ತೆ ವಾಪಸ್ ತರಲಿ, bigg boss 12ಗೆ ಹೋಸ್ಟ್ ಆಗಿ ಕರ್ಕೊಂಬರ್ಲಿ ಅನ್ನೋದು ನಮ್ಮ ಆಸೆ. ನಿಜವಾಗ್ಲೂ ಬಂದೇ ಬರ್ತಾರೆ, ಏಕೆಂದರೆ ನಮ್ಮ ಕಿಚ್ಚ ಸರ್ನಂತೂ ಈ bigg boss ಟೀಮ್ ಆಗಿರ್ಬೋದು, colors kannada ಟೀಮ್ ಬಿಡೋ ಅಂಥದ್ದು ಮಾತೇ ಇಲ್ಲ. ಸೊ ಹಂಗಾಗಿ ಈ ಕಂಡೀಷನ್ಗೆ ಒಪ್ಕೊಂಡು ಪಕ್ಕ ನಮ್ಮ ಕಿಚ್ಚ ಸರ್ನೇ bigg boss 12ಗೂ ಅಧಿಪತಿ ಆಗ್ತಾರೆ ಅನ್ನೋದು ನನ್ನ ಒಂದು ಆಸೆ. ನಿಮಗೆಲ್ಲರಿಗೂ ಕೂಡ ಏನು ಅನಿಸ್ತಾ ಇದೆ ಈ ಒಂದು ಕಂಡೀಷನ್ ಬಗ್ಗೆ, ಅಥವಾ ಕಿಚ್ಚ ಸರ್ 12ನ ಹೋಸ್ಟ್ ಮಾಡಿದ್ರೆ ನಿಮ್ಗೆ ಎಷ್ಟು ಖುಷಿ ಆಗುತ್ತೆ ಅನ್ನೋದನ್ನು ಕೂಡ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. ಈ ವಿಡಿಯೋ ಇಷ್ಟ ಆದರೆ ಗೊತ್ತಿಲ್ಲ. ಬಾಯ್.